ಇಲ್ಲಿ ಸಿಂಗಲ್ ಪೀಸ್ ಇಲ್ಲ, ಯಾವುದು ತಗೊಳ್ಳಿ ಪ್ರತಿಯೊಂದು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲಿ ಬಲ್ಕ್ ಆಗಿ ತಗೋಬೇಕು. ಫ್ಯಾಕ್ಟ್ರಿ ಪ್ರೈಸಲ್ಲಿ ತಗೊಳ್ತಾ ಇದ್ದೀರಾ ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ. ಬೊಟಿಕ್ ವೆರೈಟೀಸ್ ಜರ್ಕನ್ ಹೆವಿ ಕಾನ್ಸೆಪ್ಟಲ್ಲಿ ನಿಮಗೆ ಈ ಥರ ಇಲ್ಲಿ ನೋಡಿ, ಫ್ಯಾನ್ಸಿ ಸ್ಟೈಲಿಶ್ ಸ್ಟ್ರೈಟ್ ಕಟ್, ಈ ಥರ ನೈರಾ ಕಟ್ ಪ್ಯಾಟರ್ನಲ್ಲಿ ನಿಮಗೆ ಪ್ಲಾಜೋ ಪ್ಯಾಟರ್ನಲ್ಲಿ top and bottom. So exclusive trending boutique variety, simple sober, small ಸೈಜ್ನಿಂದ ಪ್ರತಿಯೊಂದು ಸೈಜಸ್ ಅವೈಲೇಬಲ್ ಇದೆ. ರೆಗ್ಯುಲರ್ ವೇರ್ಗೆ ಕುರ್ತಿ, ಬಾಟಮ್, ದುಪಟ್ಟ, ಕುರ್ತಿ ಬಾಂದಿನಿ ಪ್ರಿಂಟಲ್ಲಿ ಬಂದಿದೆ. ಇದು ಟಾಪ್ 2 ಪೀಸ್. ಹಾಯ್ ವ್ಯೂವರ್ಸ್, ನಾನು ನಿಮ್ಮ Rani Subramanian from biggest manufacturers Ajmera ಫ್ಯಾಷನ್ಸ್ನಿಂದ ತಿರ್ಗಾ ನಿಮ್ಮೆಲ್ಲನ ಸ್ವಾಗತ ಮಾಡ್ತೀನಿ ಅಜ್ಮೀರಾ ಫ್ಯಾಷನ್ಸ್ನಲ್ಲಿ. ವ್ಯೂವರ್ಸ್, ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಅಜ್ಮೀರಾ ಫ್ಯಾಷನ್ಸ್ನಿಂದ latest trending varieties of kurtis collections. Kurti ಸೆಗ್ಮೆಂಟ್ನಿಂದ kurtis ವ್ಯಾಪಾರ ಮಾಡೋರು, ರೀಟೇಲರ್ಸ್ ಇರಲಿ, ಇಲ್ಲ ಸ್ಟಾರ್ಟಪ್ ಮಾಡಬೇಕು ಅನ್ನೋರಿಗೆ ಎಲ್ಲರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ. ವಿಡಿಯೋ ಎಂಡ್ವರೆಗೂ ನೋಡಿ. ನಮ್ಮ ಚಾನಲ್ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಲೋಡೆಡ್ ವಿಡಿಯೋ ಸ್ಕ್ರೀನ್ಶಾಟ್ ಮೂಲಕ, ವಿಡಿಯೋ ಕಾಲಿಂಗ್ ಮೂಲಕ ನೀವು ಪರ್ಚೇಸ್ ಮಾಡ್ಕೋಬೋದು. ಅಜ್ಮೀರಾ ಫ್ಯಾಷನ್ಸಲ್ಲಿ ಕುರ್ತೀಸ್ ಅಂದರೆ 49ನಿಂದ ಸ್ಟಾರ್ಟಪ್ ಆಗುತ್ತೆ. ಇದು ಎಂಟೈರ್ ಸೆಕ್ಷನ್ ಕುರ್ತಿ ಸೆಗ್ಮೆಂಟ್. ಇಲ್ಲಿ ಕುರ್ತಿ, ಕುರ್ತಿ ಬಾಟಮ್, ಕುರ್ತಿ ಬಾಟಮ್, ದುಪಟ್ಟ ಅಂತ ಹೊಸ ಹೊಸ ಟ್ರೆಂಡಿಂಗ್ ಬೊಟಿಕ್ ವೆರೈಟೀಸ್ ಸಿಂಪಲ್ ಸೋಬರ್ನಿಂದ ಎಲ್ಲ ವೆರೈಟೀಸು ನಿಮಗೆ ಸಿಗ್ತಾ ಇದೆ. ಸೊ ಫಸ್ಟ್ ನಾನು ನಿಮಗೆ ಕುರ್ತೀಸ್ ತೋರಿಸ್ತಾ ಇದ್ದೀನಿ. ಈ ಥರ ನಿಮಗೆ ಪ್ರಿಂಟೆಡ್ ವೆರೈಟೀಸಲ್ಲಿ ಬ್ಲ್ಯಾಕ್ ಕಮ್ ಈ ಥರ ಪ್ರಿಂಟೆಡ್ ನಿಮಗೆ ಲಾಂಗ್ ಕುರ್ತಿ, ಈ ಥರ ಕ್ಯಾಶುವಲ್ ಫ್ಯಾನ್ಸಿ ವೆರೈಟೀಸ್ ಆಫ್ ಕುರ್ತೀಸು ನಿಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ವೆರೈಟೀಸ್ ಆಫ್ ಕುರ್ತೀಸಲ್ಲಿ ಬಂದುಬಿಟ್ಟು ಫ್ಯಾಬ್ರಿಕು ನಮ್ಮ ಹತ್ರ ಇದೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ನೀವು ನೋಡ್ಬೋದು, ರೆಡ್ ಕಲರಲ್ಲಿ ಈ ಥರ ಥ್ರೆಡ್ ವರ್ಕ್ ಕಮ್ ಮಿರರ್ ವರ್ಕಲ್ಲಿ ಪ್ಯಾಟರ್ನ್, ಸ್ಟ್ರೈಟ್ ಕಟ್ ಪ್ಯಾಟರ್ನ್. ಇದೂ ನಿಮಗೆ ಕಾಟನಲ್ಲಿ ಸಿಗ್ತಾ ಇದೆ. ಕಾಟನ್ ಅಂದರೆ ಕಾಟನ್, ರೇನಿಯಲ್ ಅಂದರೆ ರೇನಿಯಲ್, ಕ್ರೇಪ್ ಅಂದರೆ ಕ್ರೇಪ್, ಶಿಫಾನ್, ಜಾರ್ಜೆಟ್, ಪ್ರತಿಯೊಂದು ವೆರೈಟೀಸ್ ನಮ್ಮ ಹತ್ರ ನೀವು ಪರ್ಚೇಸ್ ಮಾಡ್ಕೋಬೋದು. ಕುರ್ತಿ ಬಾಟಮ್ ಅಂದರೆ ಈ ಥರ ಕುರ್ತಿ ಈ ಥರ ಪ್ಯಾಟರ್ನಲ್ಲಿ ಲಾಂಗ್ ಕುರ್ತಿ ಆ್ಯಂಡ್ ಇದಕ್ಕೆ ಬಾಟಮ್, ಇದಕ್ಕೆ ಕಾಂಟ್ರಾಸ್ಟ್ ಸಪ್ರೇಟ್ ದುಪಟ್ಟಾಸು ನಮ್ಮ ಹತ್ರ ಇದೆ, ಬಾಟಮ್ ವೆರೈಟೀಸು ಇದೆ. ದುಪಟ್ಟಾಸ್ 23ನಿಂದ ಸ್ಟಾರ್ಟ್ ಆಗುತ್ತೆ. ಬಾಟಮ್ ಕಲೆಕ್ಷನ್ಸ್ ನಮ್ಮ ಹತ್ರ 60 ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ subtle colours, dark colours, contrast colours ನಮ್ಮ ಹತ್ರ ನೀವು ಪರ್ಚೇಸ್ ಮಾಡ್ಕೋಬೋದು. ಬೊಟಿಕ್ ವೆರೈಟೀಸ್ ಬೇಕು ಅನ್ನೋರ್ಗೂ ಬೊಟಿಕ್ ವೆರೈಟೀಸು ಇಲ್ಲಿ ಸಿಗ್ತಾ ಇದೆ. 3 piece combinations, highest maximum price boutique varieties ಅಂದರೆ 2000 ರುಪೀಸಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಅಗೇನ್ ಸಿಂಗಲ್ ಪೀಸ್ this ಈ ಥರ ಕುರ್ತೀಸ್, ಹೊಸ ಹೊಸ new varieties, dark pattern, aari hand work ಕಾನ್ಸೆಪ್ಟಲ್ಲಿನೂ ಕುರ್ತೀಸು ನೀವು ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ನಾವು 3 ಪೀಸ್ ಕಾಂಬಿನೇಷನಲ್ಲಿ ನಮ್ಮ ಹತ್ರ ಕುರ್ತಿ ಈ ಥರ ನಿಮಗೆ ಸೆಮಿ ಅನಾರ್ಕಲಿ ಪ್ಯಾಟರ್ನಲ್ಲಿ ನಿಮಗೆ ಈ ಥರ 3/4 ಪ್ಯಾಟರ್ನ್, ಇದಕ್ಕೆ ಶರಾರ. ನೀವು ಈ ಥರ ಡಿಸೈನರ್ ಬೊಟಿಕ್ ಶಾಪ್ ಇಡಬೇಕು ಅನ್ನೋರಿಗೆ 20,000 to 25,000ನಿಂದ 30,000ವರೆಗೂ ಪರ್ಚೇಸ್ ಮಾಡಿಕೊಂಡು ನೀವು ಸ್ಟಾರ್ಟಪ್ ಮಾಡ್ಕೋಬೋದು. ಶರಾರ ಪ್ಯಾಟರ್ನ್, ಇದಕ್ಕೆ ದುಪಟ್ಟ, ಬ್ಯೂಟಿಫುಲ್ ದುಪಟ್ಟ.
ಪ್ಲೇನ್ ಕಮ್ ಈ ಥರ ನಿಮಗೆ ಸಿಗ್ತಾ ಇದೆ. So every trending varieties of kurtis ಇಲ್ಲಿ ಕುರ್ತಿ, ಬಾಟಮ್ ಎಲ್ಲ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಇಲ್ಲಿ ಸಿಂಗಲ್ ಪೀಸ್ ಇಲ್ಲ, ಯಾವುದು ತಗೊಳ್ಳಿ ಪ್ರತಿಯೊಂದು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲಿ ಬಲ್ಕ್ ಆಗಿ ತಗೋಬೇಕು. ಫ್ಯಾಕ್ಟ್ರಿ ಪ್ರೈಸಲ್ಲಿ ತಗೊಳ್ತಾ ಇದ್ದೀರಾ ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ. ಲಾಂಗ್ ಕುರ್ತಿ ಡಿಜಿಟಲ್ ಪ್ರಿಂಟೆಡ್, ಇದು ಬಂದ್ಬಿಟ್ಟು ನಿಮಗೆ 3 piece concept, pure cotton Jaipuri pattern, light lavender ಕಲರಲ್ಲಿ ಬಂದ್ಬಿಡುತ್ತೆ. ಇದು ಬಂದ್ಬಿಟ್ಟು ನಿಮಗೆ ದುಪಟ್ಟ ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು ನಿಮಗೆ ಬಾಟಮ್. ಸೊ ಪ್ರತಿಯೊಂದು ವೆರೈಟೀಸ್ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಬೊಟಿಕ್ ವೆರೈಟೀಸ್ ಜರ್ಕನ್ ಹೆವಿ ಕಾನ್ಸೆಪ್ಟಲ್ಲಿ ನಿಮಗೆ ಈ ಥರ ಇಲ್ಲಿ ನೋಡಿ, ಫ್ಯಾನ್ಸಿ ಸ್ಟೈಲಿಶ್ ಸ್ಟ್ರೈಟ್ ಕಟ್, ಈ ಥರ ನೈರಾ ಕಟ್ ಪ್ಯಾಟರ್ನಲ್ಲಿ ನಿಮಗೆ ಪ್ಲಾಜೋ ಪ್ಯಾಟರ್ನಲ್ಲಿ top and bottom. So exclusive trending boutique variety, simple sober, small ಸೈಜ್ನಿಂದ ಪ್ರತಿಯೊಂದು ಸೈಜಸ್ ಅವೈಲೇಬಲ್ ಇದೆ. ರೆಗ್ಯುಲರ್ ವೇರ್ಗೆ ಕುರ್ತಿ, ಬಾಟಮ್, ದುಪಟ್ಟ, ಕುರ್ತಿ ಬಾಂದಿನಿ ಪ್ರಿಂಟಲ್ಲಿ ಬಂದಿದೆ. ಇದು ಟಾಪ್ 2 ಪೀಸ್. ವ್ಯೂವರ್ಸ್, ಈ ಕಲೆಕ್ಷನ್ಸ್ ಎಲ್ಲ ನೀವು ಅಫೋರ್ಡಬಲ್ ಪ್ರೈಸಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಜ್ಮೇರಾ ಫ್ಯಾಷನ್ಸ್ ಒಂದ್ಸತಿ. Surat city ring road, Raghukul textile building, gate number 3, lift number 15, 3rd floor. Monday to Saturday ನೀವು ಬೆಳಿಗ್ಗೆ 9:30ನಿಂದ ಸಾಯಂಕಾಲ 6:30ವರೆಗೂ ಬಂದುಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. Ajmera Fashions ನಿಮಗೆ ಪ್ರತಿಯೊಂದು ವೆರೈಟೀಸ್ ನಿಮಗೆ 1 piece, 2 piece, 3 piece combo collections ನಿಮಗೆ ಸಿಗ್ತಾ ಇದೆ. ಎಲ್ಲ ವೆರೈಟೀಸ್ 2000 ಒಳಗಡೆ 49 to 2000 rupees. Ajmera Fashions ನಿಮಗೆ ಹೊಸ ಹೊಸ ಟ್ರೆಂಡಿಂಗ್ ವೆರೈಟೀಸ್ ಆನ್ಲೈನಲ್ಲಿನೂ ಶಾಪಿಂಗ್ ಮಾಡ್ಕೋಬೋದು. ಇಲ್ಲಿ ಬಂದರೆ ಅನ್ಲಿಮಿಟೆಡ್ ಆಗಿ ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ಸೆಟ್ ಆಗಿ ತಗೋಬೇಕು. ಆನ್ಲೈನ್ ಶಾಪಿಂಗ್ ಅಂದರೆ 20,000 to 25,000 purchase ಮಾಡ್ಕೋಬೋದು. ಅನ್ಲಿಮಿಟೆಡ್ ಎಷ್ಟು ಬೇಕೋ ಅಷ್ಟು. Retail shop concept, home base business start ಮಾಡಬೇಕು, ಎಲ್ಲ ವೆರೈಟೀಸ್ ಬೇಕು ಅನ್ನೋರಿಗೆ ಒಂದ್ಸತಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಆನ್ಲೈನಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಆ್ಯಂಡ್ ಸಿಂಗಲ್ ಪೀಸ್ ಇಲ್ಲ, ಎಲ್ಲ ಸೆಟ್ ಟು ಸೆಟ್ ತಗೋಬೇಕು. ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಸರ್ವಿಸಸ್ಸು ನಿಮಗೆ ಅವೈಲೇಬಲ್ ಇದೆ. Ajmera Fashions India plus international transport shipping safe and secured ಆಗಿ ನಿಮಗೆ ಕೊಡ್ತಾ ಇದ್ದೀವಿ. ಡ್ಯಾಮೇಜಸ್ ಬರುತ್ತಾ, ಏನಾದ್ರು ಇಶ್ಯೂಸ್ ಇರುತ್ತಾ ಅಂತ ಇಲ್ಲ. ನೀವು ಫ್ಯಾಕ್ಟ್ರಿಯಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ಎಲ್ಲ ನಿಮಗೆ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಆಗಿ ಕಳಿಸ್ಕೊಡ್ತಾರೆ. So no damages. By mistake ನಿಮಗೆ ಡ್ಯಾಮೇಜ್ ಬಂದ್ರೂ 100% ರೀಪ್ಲೇಸ್ ಆಪ್ಷನ್ ಇದೆ. Ajmera Fashion ಜೊತೆ ಡೈರೆಕ್ಟ್ ಟೈಅಪ್ ಮಾಡ್ಕೊಳ್ಳೋಕ್ಕೆ ಸಿಂಗಲ್ WhatsApp ಮೆಸೇಜ್ ಮಾಡಿ, ಇಲ್ಲ ಕಾಲ್ ಮಾಡಿ, WhatsApp ಕಳಿಸ್ಕೊಡ್ತಾರೆ. 24/7 ಆನ್ಲೈನ್ ಶಾಪಿಂಗ್ ಮಾಡ್ಕೋಬೋದು. ವಿಡಿಯೋ ಕಾಲಿಂಗ್ ಸ್ಕ್ರೀನ್ಶಾಟ್ ತೊಗೊಂಡು ಲೈವ್ ವಿಡಿಯೋ ಕಾಲಿಂಗು ಟೀಮ್ ಇದ್ದಾರೆ, ವಿಡಿಯೋ ಕಾಲಿಂಗ್ ಮೂಲಕನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಇಂಟರ್ನ್ಯಾಷನಲ್ ಆರ್ಡರ್ಸ್ಗೆ +91 ನಂಬರ್ ಆ್ಯಡ್ ಆನ್ ಮಾಡಿ, ಸ್ಕ್ರೀನಲ್ಲಿ ಇರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಈ ಹೊಸ ಹೊಸ ಟ್ರೆಂಡಿಂಗ್ ವೆರೈಟೀಸ್ ಕುರ್ತೀಸ್ ಕಲೆಕ್ಷನ್ಸ್ನ ಬೇಗ ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಆನ್ ಮಾಡಿ.
Ajmera Fashion social media pages, regular YouTube page, Instagram, website ನೋಡಿ ಫಾಲೋ ಅಪ್ ಮಾಡಿ. ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ ನಿಮಗೆ. ಈ ವೆರೈಟೀಸ್ ಎಲ್ಲ ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗಲ್ಲಿ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಆಗಿ ಬರ್ತಾ ಇದೆ. ಸೊ ಡೆಲಿವರಿ ಚಾರ್ಜಸ್ ಇರುತ್ತಾ, ಸರ್ವಿಸ್ ಚಾರ್ಜಸ್ ಇರುತ್ತಾ ಅಂದರೆ ಇಲ್ಲ. Only weight charges, basic weight charges ಮಾತ್ರ ಅಪ್ಲಿಕೇಬಲ್ ಆಗುತ್ತೆ, ಅದು ಸ್ಟಾಕ್ ನಿಮ್ಮ ಹತ್ರ ಬಂದಮೇಲೆ. ಸೊ ವಿವರ್ಸ್, ಅಜ್ಮೀರಾ ಫ್ಯಾಷನ್ಸ್ ನೀವು ಬಂದರೆ, ಇಲ್ಲಿ ಬಂದರೆ ರಿಸೆಪ್ಷನ್ ಪಾಯಿಂಟಲ್ಲಿ ಭೇಟಿ ಮಾಡಿ, ನಿಮಗೆ ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಪ್ರೊವೈಡ್ ಮಾಡ್ತಾರೆ. ಪ್ರತಿಯೊಬ್ಬರಿಗೆ ಒಂದು ಎಕ್ಸಿಕ್ಯೂಟಿವ್ಸ್ನ ಪ್ರೊವೈಡ್ ಮಾಡ್ತಾರೆ. ಒನ್ ಸ್ಟಾಪ್ ಡೆಸ್ಟಿನೇಷನ್ ಇಲ್ಲಿ ಎಲ್ಲ ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಕೋಬೋದು. ಅಜ್ಮೀರಾ ಫ್ಯಾಷನ್ಸ್ ನಿಮಗೆ ಯಾವ ಥರ ಸೆಲ್ ಮಾಡಬೇಕು, ಮಾರ್ಜಿನ್ ಇಡಬೇಕು ಅಂತಲೂ ನಿಮಗೆ ಗೈಡ್ ಮಾಡಿ ಹೇಳ್ಕೊಡ್ತಾರೆ. ಸೊ ಇನ್ನೇನಕ್ಕೆ ವೆಯ್ಟ್ ಮಾಡ್ತೀರಾ? ಒಂದ್ಸತಿ ವಿಸಿಟ್ ಮಾಡಿ, ಇಲ್ಲ ಅಂದರೆ ಆನ್ಲೈನ್ ಶಾಪಿಂಗ್ ಮಾಡ್ಕೊಳ್ಳಿ. Ajmera Fashion ಜೊತೆ ತಿರ್ಗಾ new exclusive collections and informations videos ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Subscribe the channel, keep supporting. Next ವೀಡಿಯೋಲಿ ಭೇಟಿ ಮಾಡೋಣ. Till then, take care, bye.